Kaveri Kannada medium ಇಂದಿನ ಸಂಚಿಕೆಯಲ್ಲಿ ಕಾವೇರಿಯವರು ದೇವರ ಮುಂದೆ ನಿಂತ್ಕೊಂಡು ಕೈ ಮುಗಿದು ಬೇಡ್ಕೊಳ್ತಾ ಇರ್ತಾರೆ. ತಾಳಿನ ಇಲ್ಲಿವರೆಗೂ ತಾಳಿ ಕಟ್ಟಿದ ನಂತರ ಮನೆಯಲ್ಲಿ ಮದುವೆ ಆಗಿಲ್ಲ ಅಂತ ಮುಚ್ಚಿಟ್ಕೊಂಡೆ, ಈಗ ನೋಡಿದ್ರೆ ಅರ್ಜುನ್ ಸಂಬಂಧ ಇವಾಗ ಮುಚ್ಚಿಟ್ಕೋಬೇಕಲ್ಲ ಅಮ್ಮ ಅಂತ ಹೇಳಿ ತಾಳಿದ್ದು ಒಂದು ಸೆಲ್ಫಿಯನ್ನು ತೆಗೆದುಕೊಳ್ತಾಳೆ. ತೆಗೆದುಕೊಂಡು ಅಗಸ್ತ್ಯನ ಫೋಟೋಕ್ಕೆ ಫೋಟೋ ಸೆಂಡ್ ಮಾಡ್ತಾರೆ ಕಾವೇರಿಯವರು. ಅಗಸ್ತ್ಯ ಅವರು ಆ ಫೋಟೋವನ್ನು ನೋಡ್ತಾರೆ. ನೋಡಿ ಮೆಸೇಜ್ ಮಾಡಬೇಕು ಅಂತ ನೋಡ್ತಾ ಇರ್ತಾರೆ. ಅಪ್ಪ ಏನು ನೋಡ್ತಾ ಇದೆಯಾ ಅಂತ ಮಿಂಚು ಕೇಳ್ತಾಳೆ. ಏನಿಲ್ಲಮ್ಮ, ಒಂದು ಮೆಸೇಜ್ ಬಂದಿತ್ತು ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ನಿಮ್ಮ ಮನ್ಕೊಳ್ಳಮ್ಮ, ಇನ್ನೂ ನಿದ್ದೆ ಬಂದಿಲ್ವ ನಿನಗೆ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಅಪ್ಪ ಇನ್ನೂ ಬಂದಿಲ್ಲಪ್ಪ ಅಂತ ಹೇಳ್ತಾರೆ. ಮೆದುಳಿಗೆ ರೆಸ್ಟ್ ಕೊಡಬೇಕಲ್ವಮ್ಮ ಅಂತ ಹೇಳ್ತಾರೆ. ಮೆದುಳಿಗ ಯಾಕಪ್ಪ ಅಂತ ಕೇಳಿದಾಗ ಅಗಸ್ತ್ಯ ಅವರು ಹೇಳ್ತಾರೆ, ನೀನು ಓಡಿ ಸುಸ್ತಾದಾಗ ಏನು ಮಾಡ್ತೀಯಾ ಅಂತ ಹೇಳಿದಾಗ ಕುತ್ಕೊಳ್ತೀನಿ ಅಂತ ಹೇಳ್ತಾರೆ. ಹೌದಾ, ಹಾಗೆ ಮೆದುಳು ಬೆಳಗಿಂದ ಸಂಜೆ ತನಕ ಯೋಚನೆ ಮಾಡಿರುತ್ತಲ್ಲ, ಅದಕ್ಕೂ ರೆಸ್ಟ್ ಬೇಕು ಅಂತ ಹೇಳ್ತಾರೆ. ನಂತರ ಒಂದು ಮತ್ತೊಮ್ಮೆ ಮೆಸೇಜ್ ಮಾಡ್ತಾರೆ ಕಾವೇರಿ ಅವರು. ಅಪ್ಪ ಏನೋ ಕಾಲ್ ಬಂತ ನೋಡು ಅಂತ ಮಿಂಚು ಹೇಳ್ತಾರೆ. ಅಮ್ಮ ನಿಮ್ಮ ಅನ್ಕೊಳ್ಳಮ್ಮ, ನಾನು ನೋಡ್ತೀನಿ ಅಂತ ಹೇಳಿ ಅಗಸ್ತ್ಯ ಅವರು ಹೊರಗಡೆ ಬಂದು, ಅಯ್ಯೋ ಇಷ್ಟೊತ್ತಿಗೆ ಮೆಸೇಜ್ ಮಾಡೋದಕ್ಕೆ ಕಾಲ್ ಮಾಡಿ ಮಾತಾಡೋಣ ಅಂತ ಕಾಲ್ ಮಾಡಬೇಕು ಅಂತ ಅನ್ನೋಷ್ಟರಲ್ಲಿ ಮಿಂಚು ಮತ್ತೆ ಎದ್ದು ಹೊರಗಡೆ ಬರ್ತಾಳೆ. ಹೊರಗಡೆ ಬಂದಾಗ ಅಗಸ್ತ್ಯ ಅವರು ಮಿಂಚನ್ನ ನೋಡ್ತಾರೆ. ಅಯ್ಯೋ ನಿದ್ದೆ ಬಂದಿಲ್ವಾ ಮಿಂಚು ಅಂತ ಕೇಳ್ತಾರೆ. ಇಲ್ಲಿ ಚೇರ್ಮನ್ ಅವರು, ಆ ಟೀಚರವ್ವ ನನಗೆ ಮೋಸ ಮಾಡಿಬಿಟ್ಲಲ್ಲ, ಅವಳು ಕಲ್ತಿರ್ಬೋದು ಒಂದೆರಡು ಅಕ್ಷರನ, ನಾನು ಈ ಊರಿಗೆ ಚೇರ್ಮನ್ ನನಗೆ ಇಷ್ಟೊಂದು ಅವಮಾನನ, ಏಯ್ ಏನಾತ್ರಲ್ಲ ಕೆಲಸ ಅಂತ ಫೋನ್ ಹಚ್ಚುತ್ತಾನೆ ಚೇರ್ಮನ್. ಹಾಂ, ಕೆಲಸಕ್ಕೆ ಹಚ್ಚಿದ ನಂತರ ಕೆಲಸ ಆಗಿದೆ ಬಿಟ್ಟಿದೆ ಅಂತ ಫೋನ್ ಮಾಡಿ ಹೇಳಬೇಕಲ್ರೇನಲ್ಲ ಅಂತ ಚೇರ್ಮನ್ ಹೇಳ್ತಾರೆ. ಓ ಸರಿ ಸರಿ, ಹಾಗಾದರೆ ಆಯಿತಾ, ಹಾಂ ಹಾಂ ಅಂತ ಚೇರ್ಮನ್ ಅವರು ನಗ್ತಾರೆ. ನಕ್ಕ ನಂತರ ಅವರು, ಟೀಚರವ್ವ ನಿನಗೈತೆ ಮಾರಿ ಹಬ್ಬ ಅಂತ ಚೇರ್ಮನ್ ಅವರು ಹೇಳ್ತಾರೆ. ಕಾವೇರಿ ಅವರು ಮೊಬೈಲನ್ನು ನೋಡ್ತಾ ಕೂತ್ಕೊಂಡಿರ್ತಾರೆ. ಬಾಗಿಲು ಧಡ್ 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 ಅಂತ ಯಾರೋ ಬಡಿತಾ ಇರ್ತಾರೆ. ಅರೆ ಯಾರಿದು ಬಡಿತಾ ಇರೋದು ಈ ರೀತಿ, ಬಾಗಿಲು ಯಾಕೆ ಬಡಿತಿದ್ದೀರಾ, ನಿಮ್ಗೇನು ಬೇಕು ಅಂತ ಕಾವೇರಿಯವರು ಕೇಳ್ತಾರೆ. ನಂತರ ಬಾಗಿಲು ಓಪನ್ ಮಾಡೋದಿಲ್ಲ, ಚಿಲ್ಕ ತೆಗೆಯಲ್ಲ. ಹಾಗಾಗಿ ಅವರು ಮತ್ತೆ ಹಂಚಿನ ಮೇಲೆ ಹತ್ತುತ್ತಾರೆ. ಯಾರು ನೀವೆಲ್ಲ, ಯಾರು, ಏನು ಬೇಕು ನಿಮಗೆ, ಏನು ಬೇಕು ಅಂತ ಕಾವೇರಿಯವರು ಕೇಳ್ತಾ ಇರ್ತಾರೆ. ಮಿಂಚು ಎದ್ದು ಬಂದು, ಅಪ್ಪ ನೀ ಯಾಕೆ ಎದ್ದು ಬಂದಿದ್ಯಾ ಅಂತ ಕೇಳ್ತಾಳೆ. ಏನಿಲ್ಲಮ್ಮ, ಅದೇ ಮೊಬೈಲು ನೋಡ್ತಾ ಇದ್ದೆ ಅಂತ ಹೇಳ್ತಾರೆ. ನೀ ಯಾಕಮ್ಮ ಎದ್ದು ಬಂದೆ ಕೇಳಿದಾಗ, ಅಪ್ಪ ಕಾವೇರಿ ಟೀಚರಿಗೆ ತುಂಬ ಇವತ್ತು ಅವ್ರ ಮಾತೇ ಕೇಳಿಲ್ಲ ಅಪ್ಪ, ಅವರಿಗೆ ಕ್ಷಮೆ ಕೇಳಬೇಕು ನಾನು, ಅವ್ರ ಮನಸ್ಸನ್ನು ನೋವಿಸಿದ್ದೀನಿ ಅಪ್ಪ ಅಂತ ಮಿಂಚು ಹೇಳ್ತಾರೆ. ಹೌದೇನಮ್ಮ ಅಂತ ಹೇಳಿದಾಗ ಟೀಚರ್ ಅವ್ರ ಜೊತೆ ಆಗಿರೋ ಕಿರಿಕನ್ನು ಎಲ್ಲದನ್ನೂ ಹೇಳ್ತಾರೆ ಅಗಸ್ತ್ಯನ ಹತ್ರ. ಅಲ್ವಮ್ಮ, ಬೆಳಗಿಂದ ಕೇಳ್ತಾ ಇದ್ದೀನಿ, ಅವಾಗೇ ಹೇಳಿದರೆ ಪೋಸ್ಟ್ ಆಫೀಸಲ್ಲೋ ಅಥವಾ ದೇವಸ್ಥಾನದಲ್ಲೋ ಇದನ್ನ ಬಗೆಹರಿಸ್ತಿದ್ನಲ್ಲಮ್ಮ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಅಪ್ಪ ನಂಗೆ ಅದೆಲ್ಲ ಗೊತ್ತಿಲ್ಲ, ಈಗ ನಾನು ಅವರಿಗೆ ಸಾರಿ ಕೇಳಲೇಬೇಕಪ್ಪ, ಈಗಲೇ ಕರ್ಕೊಂಡು ಹೋಗಪ್ಪ ಅಂತ ಮಿಂಚು ಅವರು ಹೇಳ್ತಾರೆ. ಇದು ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅವರು ಸ್ವೀಟನ್ನು ಮಾಡ್ತಾರೆ. ಸ್ವೀಟನ್ನು ಮಾಡಿ ಮಿಂಚುಗೆ ತಿನ್ನಿಸ್ತಾರೆ. ಓ ಸಖತ್ತಾಗಿದೆಯಪ್ಪ ಅಂತ ಮಿಂಚು ಹೇಳ್ತಾಳೆ. ನಂತರ ಅವ್ರ ತಾಯಿಗೆ ತಂಗಿಗೆ ತಿನ್ನಿಸ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ, ನಾಳೆಯ ಸಂಚಿಕೆ.